ಇದ್ದು ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಃ ಯಸ್ಯಾಹ ಅಪಾಂಗಲವ ಮಾತ್ರತಃ ಊರ್ಜಿತಾ ಸಾ ಶ್ರೀಃ ಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ವಿಶ್ವದ ಸ್ಥಿತಿ, ವಿಶ್ವದ ಪ್ರಳಯ, ವಿಶ್ವದ ಸರ್ಗ, ಈ ಮೂರು ಕೆಲಸದಲ್ಲೂ ಕೂಡ ಪರಮಾತ್ಮ ಎಷ್ಟು ರೂಪಗಳನ್ನು ತೊಟ್ಟು ಈ ಜಗದಗಲವನ್ನು ವ್ಯಾಪಿಸಿದ್ದಾನೋ ಅಷ್ಟರಲ್ಲೂ ಅವಳು ಕೂಡ ತನ್ನ ವಿಶ್ವರೂಪವನ್ನು ತೋರಿ ಪರಮಾತ್ಮನ ಸೇವೆಯನ್ನು ನಿರಂತರ ಮಾಡ್ತಾ ಇದ್ದಾಳೆ. ಹೇಗೆ ನಾರಾಯಣನಿಗೆ ವಿಶ್ವರೂಪ ಇದೆಯೋ ಹಾಗೆ ಮಹಾಲಕ್ಷ್ಮಿಯ ವಿಶ್ವರೂಪವು ಕೂಡ ಇಲ್ಲಿ ಅನುಸಂಧಾನಕ್ಕೆ ಯೋಗ್ಯವಾದದ್ದು ಅನ್ನೋದಕ್ಕೋಸ್ಕರ ಆಚಾರ್ಯರು ಸ್ಥಿತಿ, ಪ್ರಳಯ, ಸರ್ಗ ಮೂರು ವಿಶೇಷ ಗುಣಗಳನ್ನು ಹೇಳಿದರು. ಈ ಸ್ಥಿತಿ ಅನ್ನೋದು ಯಾಕೆ ಬಂತು ಅಂದ್ರೆ ಪ್ರಳಯ ಸರ್ಗಗಳಿಗಿಂತ ಬಹಳ ಮಹತ್ವದ ಸಂಗತಿ. ಅದರ ನಂತರವೇ ಮುಂದಿನ ಎಲ್ಲ ಕಾರ್ಯಗಳು ನಡೆಯುವುದು, ಮತ್ತೆ ಇದು ನಿರಂತರ, ಇದು ಇಲ್ಲಿಗೆ ಮುಗಿಯುವುದಿಲ್ಲ ಅನ್ನೋದನ್ನು ತಿಳಿಸ್ಲಿಕ್ಕೋಸ್ಕರ ಸ್ಥಿತಿ ಅನ್ನೋದನ್ನು ಮೊದಲು ಹೇಳಿದ್ರು. ಈ ಸೃಷ್ಟಿಗಿಂತ ಆರಂಭದಲ್ಲಿ ಹೇಳಿದ್ರೆ ಇದಕ್ಕಿಂತ ಮೊದಲು ಇರ್ಲಿಲ್ವೋ ಏನೋ ಅಂತ, ಇದೇ ಫಸ್ಟ್ ಟೈಮ್ ಸೃಷ್ಟಿ ಆಯಿತೋ ಏನೋ ಅಂತ ಅನ್ಕೊಳ್ಬೇಕು. ಅದೇ ಸ್ಥಿತಿ ಶಬ್ದವನ್ನು ಹೇಳಿದ್ದ ಆರಂಭದಲ್ಲಿ ಅಂದ್ರೆ ಇದು ಯಾವಾಗ್ಲೂ ಸ್ಥಿತಿ ಹೀಗೆ ಇರುತ್ತೆ, ಅದಾದ್ಮೇಲೆ ಮತ್ತೆ ಪ್ರಳಯ, ಅದಾದ್ಮೇಲೆ ಮತ್ತೆ ಸೃಷ್ಟಿ, ಮತ್ತೆ ಯಥಾ ಪ್ರಕಾರ ಸ್ಥಿತಿ ಅನ್ನುವ ಈ ಮೂರು ಅವಸ್ಥೆಗಳಲ್ಲೂ ಕೂಡ ಪರಮಾತ್ಮ ಯಾವೆಲ್ಲ ಕಾರ್ಯಭಾರಗಳನ್ನು ನಡೆಸ್ತಾನೋ ಎಲ್ಲದರಲ್ಲೂ ಪರಿಪೂರ್ಣವಾಗಿ ತೊಡಗಿಸಿಕೊಂಡಂಥವಳು ಲಕ್ಷ್ಮಿ. ಆದ್ರಿಂದಾಗಿ ಸರ್ಗ ಮಹಾವಿಭೂತಿ, ಮಹಾವಿಭೂತಿ ಅನ್ನುವ ಭೂತಿ ಅಂದ್ರೆ ಬೆಳವಣಿಗೆ, ವಿಭೂತಿ ಅಂದ್ರೆ ವಿವಿಧ ರೀತಿಯ ಬೆಳವಣಿಗೆ, ಮಹತ್ತತ್ವದ ಬೆಳವಣಿಗೆಯನ್ನ ಮಹಾವಿಭೂತಿ ಅಂತ ಹೇಳಿದ್ರು. ಲಕ್ಷ್ಮಿ ಈ ಚತುರ್ಮುಖ ಸೃಷ್ಟಿ ಮಾಡ್ತಾನೆ, ಸರ್ಗ ಅನ್ನೋ ಶಬ್ದ ಬಂತಾದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡಿದ್ರೆ ಮಹಾವಿಭೂತಿ ಅಂತ ಅನ್ನುವುದು ಚತುರ್ಮುಖ ಏನು ಸೃಷ್ಟಿ ಮಾಡ್ತಾನೆ, ಚತುರ್ಮುಖ ಪರಮಾತ್ಮನ ಮತ್ತು ಲಕ್ಷ್ಮೀ ದೇವಿಯ ಮಗ. ಮಮ ಯೋನಿರಪ್ಸ್ವ ಅಂತಃಸಮುದ್ರೇ ಅಂತ ಅವಳು ತನ್ನ ಪರಮಾತ್ಮನ ಹೊಗಳಿಕೆಯನ್ನ, ಗುಣವಂತಿಕೆಯನ್ನ ಸ್ತೋತ್ರ ಮಾಡ್ತಾಳೆ. ಹಾಗೆ ನಾರಾಯಣ ಹೇಳ್ತಾನೆ, ಮಮ ಯೋನಿರ್ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ ಅಂತಾನೆ. ಎಲ್ಲ ಎರಡೂ ಕಡೆಯಲ್ಲಿ ಈ ಪರಸ್ಪರ ಸಂಬಂಧದ ಅಂಶವನ್ನ ಹೇಳುವುದರ ಜೊತೆಗೆ ಪ್ರಾಣನ ಅಂದ್ರೆ ಮಹತ್ತತ್ವದ ಅಭಿಮಾನಿ ದೇವತೆಯಾದ ಚತುರ್ಮುಖನ ಸೃಷ್ಟಿಯ ಮೂಲ ಮಹದ್ಬ್ರಹ್ಮ ಅನ್ನುವ ಶಬ್ದವನ್ನು ಹೇಳುವುದರ ಮೂಲಕ ಈ ಚತುರ್ಮುಖ ಬ್ರಹ್ಮ, ಇವಳು ಮಹದ್ಬ್ರಹ್ಮ, ಅವನು ಪರಂಬ್ರಹ್ಮ. ಹೀಗೆ ಪರಬ್ರಹ್ಮನಾದ ಪರಮಾತ್ಮ ಮಹದ್ಬ್ರಹ್ಮದ ಸೃಷ್ಟಿಗೆ ಕಾರಣನಾಗಿ ಲೋಕದ ಮಹತ್ತತ್ವದ ಅಭಿಮಾನಿಯಾದ ಚತುರ್ಮುಖನನ್ನು ಸೃಷ್ಟಿ ಮಾಡ್ತಾನೆ. ಹಾಗೆ ಸೃಷ್ಟಿ ಮಾಡಿ ಅವನ ವಿಭೂತಿ, ವಿಭೂತಿ ಅಂತಂದ್ರೆ ವಿಶಿಷ್ಟವಾದ ಬೆಳವಣಿಗೆ ಅಂತನೂ ಅರ್ಥ, ವಿವಿಧವಾದ ಬೆಳವಣಿಗೆ ಅಂತನೂ ಅರ್ಥ. ಇನ್ನು ಪರಮಾತ್ಮನಿಗೆ ವಿರುದ್ಧವಾಗಿ ನಡೆಯುವಂಥವರ ಬೆಳವಣಿಗೆಗೂ ಚತುರ್ಮುಖ ತನ್ನ ಚಟುವಟಿಕೆಯಲ್ಲಿ ಒಂದು ಭಾಗ ಅದಕ್ಕೋಸ್ಕರ ವಿನಿಯೋಗ ಮಾಡಿಯೇ ಮಾಡುತ್ತಾನೆ. ಅದು ನಮಗೆ ಈ ದುರ್ಯೋಧನಾದಿಗಳ ಸಾಮರ್ಥ್ಯವನ್ನು ಹೇಳುವಾಗ ವಾಯು ಪ್ರವೇಶ ಮಾಡಿ ಅವರಲ್ಲೆಲ್ಲ ಬಲವನ್ನು ತುಂಬಿದ ಅನ್ನುವ ಮಾತಿದೆ. ಅವರು ದೈತ್ಯರು ಯಾವತ್ತೂ ಕೂಡ ಸ್ವಪ್ರಭಾವದಿಂದ ಸ್ವತಃ ಸಾಮರ್ಥ್ಯದಿಂದ ಬೆಳೆದು ನಿಂತವರಲ್ಲ. ಒಂದು ವರ, ಒಂದು ದೇಹದಂಡನೆಯಿಂದ ಪಡೆದ ಶಕ್ತಿ, ಈ ರೀತಿಯಾಗಿ ಯಾವುದೋ ಒಂದು ರೀತಿಯಿಂದ ಅವರು ಬೆಳೆದು ನಿಂತಿರ್ತಾರೆ. ಯಾವುದೇ ರಾಕ್ಷಸರನ್ನು ನಾವು ಗಮನಿಸಿದ್ರು ಸ್ವತಂತ್ರವಾಗಿ ಅವರು ಹೋರಾಟಕ್ಕೆ ನಿಲ್ಲುವಂಥದ್ದು ಇಲ್ವೇ ಇಲ್ಲ. ಯಾರದ್ದೋ ಒಬ್ಬರ ಸಹಾಯವನ್ನು ಪಡೆದು ಆ ಮೂಲಕ ದೇಶಕ್ಕೆ ಅಥವಾ ಪ್ರಪಂಚದ ವ್ಯವಸ್ಥೆಗೆ ಅನ್ಯಾಯವನ್ನ ಒದಗಿಸುವ ಕಾರ್ಯವನ್ನು ಮಾಡ್ತಾರೆ. ಅಡ್ಡದಾರಿ ಹಿಡದೇ ಬೆಳಿಬೇಕು ಅನ್ನುವ ಪ್ರವೃತ್ತಿ ಅವರಲ್ಲಿ ಕಾಣುತ್ತೆ. ಅಂಥ ವಿಭೂತಿ, ವಿಭೂತಿ ಅಂತಂದ್ರೆ ವಿರುದ್ಧ ಜನರ ಜಗತ್ತನ್ನು ನಾಶಪಡಿಸ್ಬೇಕು ಅನ್ನುವರಿಗೂ ಶಕ್ತಿ ಕೊಡುವವನು ಇವನೇ. ಜಗತ್ತನ್ನು ಬೆಳೆಸ್ಬೇಕು ಅಂತ ನಿಂತು ಅದಕ್ಕೆ ಹಲವು ಬಗೆಯ ಆಕೃತಿಗಳನ್ನ, ಹಲವು ಬಗೆಯ ಸ್ವಭಾವಕ್ಕೆ ಅನುಗುಣವಾದ ಸ್ವರೂಪವನ್ನ ಪರಿಚಯಿಸಿಕೊಡುವವನು ಅವನೇ. ಅಂಥ ಮಹಾವಿಭೂತಿ, ಅದನ್ನ ಮಹಾ ಅನ್ನುವ ಶಬ್ದ ಬೇರೆ ಮಾಡಿ ವಿಭೂತಿ ಅನ್ನುವ ಶಬ್ದ ಬೇರೆ ಮಾಡಿದ್ರೆ ಅನೇಕ ವಸ್ತುಗಳಿಗೆ ಅದರದರ ಮಹತ್ವವನ್ನು ಕೊಟ್ಟವನು. ಹೇಗೆ ಮಹಾವಿಭೂತಿ ಅಂತಂದ್ರೆ ನಾರಾಯಣನ ವಿಭೂತಿ ರೂಪಗಳು ಹೇಗಿದೆಯೋ ಹಾಗೆ ಇವಳದ್ದು ಅನೇಕ ವಿಭೂತಿ ರೂಪಗಳಿವೆ. ನಾರಾಯಣನ ವಿಭೂತಿಯ ರೂಪದ ಪಕ್ಕದಲ್ಲೇ ಇವಳು ನಿಂತಿರ್ತಾಳೆ ಪ್ರಕೃತಿಯ ಜವಾಬ್ದಾರಿಯನ್ನ ಹೊತ್ತು. ಅದರಿಂದಾಗಿ ಅಂತಹ ಮಹಾವಿಭೂತಿಗಳಿಂದಲೂ ಜಗತ್ತನ್ನ ಇರಗೊಟ್ಟವಳಾದ್ರಿಂದಾಗಿ ಆ ಕೆಲಸವನ್ನು ಕೂಡ ಅನನ್ಯವಾಗಿ ಮಾಡ್ತಾ ಹೋಗ್ತಾಳೆ. ಮಹಾವಿಭೂತಿ ಬರೀ ಮಹತ್ವವನ್ನು ತುಂಬಿದವಳು, ವಿಭೂತಿಯನ್ನು ತುಂಬಿದವಳು, ಮಹಾವಿಭೂತಿಯನ್ನು ಕೊಟ್ಟವಳು, ಮಹತ್ವಕ್ಕೆ ಮಹತ್ತತ್ವದ ದೇವತೆ ಆದ ಚತುರ್ಮುಖನಿಗೆ ವಿಭೂತಿಯನ್ನು ತುಂಬಿದವಳು. ಹೀಗೆ ಹಲವು ಮುಖದಲ್ಲಿ ಮಹಾವಿಭೂತಿ ಶಬ್ದವನ್ನ ಅನುಸಂಧಾನ ಮಾಡ್ಬೋದು. ವೃತ್ತಿ ಪ್ರಕಾಶ, ವೃತ್ತಿ ಅಂತಂದ್ರೆ ಚಟುವಟಿಕೆ, ಕ್ರಿಯೆ. ವೃತ್ತಿಯನ್ನ ಕೊಡ್ತಾಳೆ.
ಇಡೀ ಪ್ರಪಂಚದ ಪ್ರತಿಯೊಂದು ಜೀವಿಗೂ ಕೂಡ ತನ್ನ ಸ್ವಭಾವಕ್ಕನುಗುಣವಾದಂತಹ ಜೀವಿಕೆಯನ್ನ ಪ್ರಕೃತಿ ಕಲ್ಪಿಸುತ್ತೆ. ಅದನ್ನು ಪಡೆಯುವುದು ಬಿಡುವುದು ಅವನ ಕೆಲಸ. ಒದಗಿಸುವ ಕೆಲಸದಲ್ಲಿ ಅವನು ಮಾಡಿದ ಪ್ರಯತ್ನಕ್ಕಂತೂ ಅವಳು ಫಲ ನೀಡ್ತಾಳೆ. ನಮಗೆ ಒಳ್ಳೆ ಕೆಲಸ ಬೇಕು, ಆ ಕೆಲಸದಿಂದ ಒಳ್ಳೆಯ ಬೆಳವಣಿಗೆ ಬೇಕು ಅಂತಂದ್ರೆ ವೃತ್ತಿಯನ್ನು ಒದಗಿಸುವವಳು ಅಂತ ನಾವು ಕಲ್ಪಿಸ್ಕೊಳ್ಬೇಕು. ಪ್ರಪಂಚಕ್ಕೆ ವೃತ್ತಿ, ವೃತ್ತಿ ಅಂದ್ರೆ ಒಂದು ಚಟುವಟಿಕೆ ಅಂತ ಅರ್ಥ, ಯಥಾವತ್ತಾದ ಚಟುವಟಿಕೆ, ಚೇಷ್ಟೆ. ಸೃಷ್ಟಿ ಮಾಡ್ತಾಳೆ, ಸ್ಥಿತಿ ಮಾಡ್ತಾಳೆ, ಪ್ರಳಯ ಮಾಡ್ತಾಳೆ. ಇದೆಲ್ಲದರ ಜೊತೆಗೆ ಆಯಾ ರೀತಿಯ ಚಟುವಟಿಕೆಯನ್ನು ಮಾಡಲಿಕ್ಕೆ ಬೇಕಾದ ಪ್ರೇರಣೆಯನ್ನು ಕೂಡ ಅವಳೇ ಕೊಡುವಳಾದ್ರಿಂದಾಗಿ ವೃತ್ತಿ. ಇನ್ನೂ ಒಂದು ವಿಶೇಷ ಇದೆ, ಪ್ರಕಾಶವನ್ನು ಕೊಡ್ತಾಳೆ. ಪ್ರಕಾಶ ಅಂತಂದ್ರೆ ಜ್ಞಾನ. ಜ್ಞಾನವನ್ನ ಪರಮಾತ್ಮನು ಕೂಡ ಅಜ್ಞಾನಾಂ ಜ್ಞಾನದೋ ವಿಷ್ಣು ಜ್ಞಾನಿನಾಂ ಮೋಕ್ಷದಶ್ಚ ಸಹ ಆನಂದದಶ್ಚ ಮುಕ್ತಾನಾಂ ಸೈವೇಕೋ ಜನಾರ್ದನಃ ಅಂತ ನಾವು ಮಾತು ಕೇಳ್ತೇವೆ. ಅಜ್ಞಾನಾಂ ಜ್ಞಾನದೋ ವಿಷ್ಣು, ಯಾರು ಅಜ್ಞರಿದ್ದಾರೋ ಅವರಿಗೆ ಜ್ಞಾನವನ್ನು ಕೊಡುತ್ತಾರೆ. ಜ್ಞಾನಿನಾಂ ಮೋಕ್ಷದಶ್ಚ ಸಹ, ಜ್ಞಾನಿಗಳಿಗೆ ಬಿಡುಗಡೆಯನ್ನು ಕೊಡ್ತಾನೆ. ಆಮೇಲೆ ಆನಂದದಶ್ಚ ಮುಕ್ತಾನ, ಬಿಡುಗಡೆ ಕೊಟ್ಟರೆ ಸಾಕಾಗುದಿಲ್ಲ, ಬಿಡುಗಡೆ ಕೊಟ್ಟ ಮೇಲೆ ಅಲ್ಲಿಯ ಫೆಸಿಲಿಟೀಸನ್ನ ಮತ್ತೆ ಆದೇಶ ನೀಡಿ ಅದನ್ನು ಮತ್ತೆ ಮುತುವರ್ಜಿಯಿಂದ ಮುಂದುವರಿಸುವುದು ಪರಮಾತ್ಮನ ಅದೇ ಅನುಗ್ರಹದಿಂದಲೇನೆ. ಅಂದಾಗೆ ಆನಂದದಶ್ಚ ಮುಕ್ತಾನ, ಮುಕ್ತರಿಗೆ ತಮ್ಮ ಸ್ವರೂಪಭೂತವಾದ ಸುಖವನ್ನು ಕೊಡುವವನು ಅವನೇ. ಅದು ಸಿಗಲಿಕ್ಕೆ ಮುಖ್ಯ ಕಾರಣ ಜ್ಞಾನ. ಹಾಗಾಗಿ ಪ್ರಕಾಶ, ಪ್ರಕಾಶ ಅಂದರೆ ಪ್ರಕೃಷ್ಟವಾದ ಬೆಳವಣಿಗೆ, ಪ್ರಕೃಷ್ಟವಾದ ಬೆಳಕು. ಬೆಳಕನ್ನ ಕೊಡುವವಳು ಅವಳೇ ತಾಯಿ. ಅನನ್ಯವಾದ ಮಗುವಿಗೆ ಮನೆ ಮೊದಲ ಪಾಠಶಾಲೆ ಅಂತ ನಾವು ಏನು ಹೇಳ್ತೇವೆ, ಅದು ಮೊದಲು ಶುರು ಮಾಡಿದ್ದವಳೆ ಲಕ್ಷ್ಮಿನೇ. ಸೃಷ್ಟಿಯ ಆರಂಭದಲ್ಲಿ ಚತುರ್ಮುಖಾದಿಗಳಿಗೆ ಉಪದೇಶ ಮಾಡುವ ಮೂಲಕ ಸೃಷ್ಟಿಯ ಪ್ರವೃತ್ತಿಗೆ ಒಂದು ಅರ್ಥ ತುಂಬಿದ್ಲು ಅವಳು. ವೃತ್ತಿಗೆ ಪ್ರಕಾಶ ಕೊಟ್ಟಳು. ಸೃಷ್ಟಿ ಅನ್ನುವ ವೃತ್ತಿ ಆದಾಗ ಅದಕ್ಕೆ ಬೆಳಕು ಕೊಟ್ಟು ಅದರ ಸೃಷ್ಟಿಗೆ ಸಾರ್ಥಕ್ಯವನ್ನು ಹುಟ್ಟಿಸಿದ್ಲು. ಇನ್ನೊಂದು ರೀತಿಯಿಂದ ವೃತ್ತಿ ಪ್ರಕಾಶ ಅನ್ನೋ ಶಬ್ದ ನೋಡಿದರೆ, ನಮ್ಮ ವೃತ್ತಿ ಅದು ನಮ್ಮನ್ನು ಬೆಳಗಿಸಬೇಕು. ನಮ್ಮ ವೃತ್ತಿಯೇ ನಮ್ಮ ಐಡೆಂಟಿಟಿ ಆಗಬೇಕು. ನಾವು ಈ ಕೆಲಸ ಮಾಡಿದೆ, ಆ ಕೆಲಸ ಮಾಡಿದೆ ಅಂತ ಹೇಳ್ಕೊಂಡು ತಿರುಗುವವರು ಸುಮಾರು ಜನ ಇದ್ದಾರೆ. ಅವರು ಬಹಳ ಬೇಗ ಸಮಾಜದಲ್ಲಿ ಪ್ರಸಿದ್ಧಿಯನ್ನು ಹೊಂದುತ್ತಾರೆ. ಆದ್ರೆ ಕೆಲವರ ಕೆಲಸವೇ ಮಾತಾಡುತ್ತೆ. ಕೆಲವರು ಮಾತಾಡುವುದೇ ಕೆಲಸ ಆದ್ರೆ ಕೆಲವರ ಕೆಲಸಗಳೇ ಮಾತಾಡ್ತವೆ. ಆ ಕೆಲಸಗಳೇ ಮಾತಾಡುವಂತ ಸ್ಥಿತಿಯ ತನಕ ಬೆಳಿಬೇಕಲ್ವ, ಕೆಲಸ ಮಾತಾಡುವಷ್ಟು ಆಗ್ಬೇಕು. ಏನು ಕೆಲಸವೇ ಮಾಡದೆ ಅಲ್ಲಲ್ಲಿ ಚೂರು ಚೂರು ಬಾವಿ ತೋಡಿ ಯಾವ್ದ್ರಲ್ಲೂ ನೀರು ಬರದೇ ಇದ್ದಾಗ ಆ ಕೆಲಸ ಮಾತಾಡುದಿಲ್ಲ, ಯಾಕೆಂದ್ರೆ ನೀರು ಬರಲಿಲ್ಲ. ಕೆಲಸ ಮಾಡಿದ್ಮೇಲೆ ಚೆನ್ನಾಗಿ ನೀರು ಬಂದು ಎಲ್ಲ ಆ ಪರಿಸರದ ಜೀವಿಗಳಿಗೆ ಆ ಕೊಳದಲ್ಲಿ ಬೇಕಾದಷ್ಟು ನೀರು ಸಿಕ್ಕಿತು, ಅದಕ್ಕೆ ಬೇಕಾದ ದಂಡೆಗಳನ್ನು ಕಟ್ಟಿ ಇಳಿಯುವುದು ಹತ್ತುವುದು ಎಲ್ಲ ವ್ಯವಸ್ಥೆ ಆಯಿತು ಅಂದಾಗ ಆ ಕೊಳ ತನ್ನಿಂದ ತಾನೇ ಬಹಳ ಜನರಿಂದ ಆಕರ್ಷಿತವಾಗಿ ಅನೇಕ ಪ್ರಯೋಜನಗಳನ್ನು ನೀಡುವುದರ ಮೂಲಕ ಆ ವೃತ್ತಿ. ಆಮೇಲೆ ಪ್ರಶ್ನೆ ಬರುತ್ತೆ, ಯಾರು ಮಾಡಿದ್ದಿದು, ಯಾರು ತೋಡಿದ್ದು, ಓ ಅವ್ರೊಬ್ರೇನಾ ಅಷ್ಟು ವ್ಯವಸ್ಥೆ ಮಾಡಿ ಕೆರೆ ಕಟ್ಟಿದಾರ ಇಡೀ ಊರಿನವರಿಗೋಸ್ಕರ ಅಂತ. ಆಮೇಲೆ ಅವರ ವೃತ್ತಿ ಪ್ರಕಾಶಕ್ಕೆ ಬರುತ್ತೆ. ವೃತ್ತಿ ಅವ್ರು ಏನ್ ಪ್ರವೃತ್ತಿ ಮಾಡ್ತಾರೋ ಆ ಪ್ರವೃತ್ತಿಯಿಂದ ಲೋಕಕ್ಕೆ ಉಪಕಾರ ಆಗುವ ಹಾಗೆ, ಆ ಮಾಡಿದ ಕೆಲಸದಿಂದ ಲೋಕ ಅವರನ್ನು ನೆನೆಯುವ ಹಾಗೆ ಮಾಡುವಂಥದ್ದು ಕೂಡ ಅವಳದ್ದೇ ವಿಶಿಷ್ಟವಾದ ಕೆಲಸ. ಇನ್ನು ಪ್ರಕಾಶ ಅಂದ್ರೆ ಬೆಳಕು, ಜ್ಞಾನ ಒಂದಾಯಿತು, ಬೆಳಕು ಸೂರ್ಯನಲ್ಲಿ, ಚಂದ್ರನಲ್ಲಿ, ಅಗ್ನಿಯಲ್ಲಿ ಹೇಗೆ ಯಚ್ಚಂದ್ರಮಸಿ ಹೆಚ್ಚಾಗ್ನೋ ತತ್ತೇಜೋ ವಿದ್ಧಿಮಾಮಕಂ ಅಂತಿದೆ, ಹಾಗೆ ಎಲ್ಲ ದೇವತೆಗಳಲ್ಲಿಯೂ ಕೂಡ ಆಯಾ ದೇವತಾ ಶಕ್ತಿಯ ಬೆಳಕನ್ನ, ಸಾಮರ್ಥ್ಯವನ್ನ ಹೊರಗೆ ಪ್ರಕಟಿಸುವವಳು ಅವಳೇ. ನೀವು ಮಾಹಾತ್ಮ್ಯವನ್ನ ಓದಿದ್ರೆ, ದೇವಿ ಮಾಹಾತ್ಮ್ಯವನ್ನು ಓದಿದ್ರೆ ಇಂದ್ರಾದಿ ಎಲ್ಲ ದೇವತೆಗಳ ಆಯುಧಗಳಲ್ಲಿಯೂ ಕೂಡ ನೆಲೆಸಿದ್ದವಳು ಅವಳೇ. ಹಾಗಾಗಿ ಅನಂತ ದೇವತಾ ಪರಿವಾರದ ಬೆಳಕನ್ನ, ಸಾಮರ್ಥ್ಯವನ್ನ, ಆಯುಧಗಳ ಶಕ್ತಿಯನ್ನ ಮಕ್ಕಳಿಗೆ ಕೊಟ್ಟು ಅವುಗಳ ಮೂಲಕ ಲೋಕದ ಕರ್ತವ್ಯವನ್ನು ನಿರ್ವಹಿಸಿದಂತೆ ಮಾಡಿದವಳು ಇದೇ ಜಗದ ತಾಯಿಯಾದ್ರಿಂದಾಗಿ ಅವಳನ್ನ ವೃತ್ತಿ ಪ್ರಕಾಶ, ಅವರವರ ವೃತ್ತಿಯನ್ನ ಪ್ರಕಾಶಗೊಳಿಸುವ ಮೂಲಕ ಮತ್ತು ಅವರಲ್ಲಿರುವ ಸಾಮರ್ಥ್ಯವನ್ನು ಕೂಡ ಸೂರ್ಯನಲ್ಲಿರುವ ಬೆಳಕು, ಚಂದ್ರನಲ್ಲಿರುವ ಬೆಳಕು, ನಕ್ಷತ್ರಗಳಲ್ಲಿರುವ ಬೆಳಕನ್ನ ಕೊಟ್ಟು ಅದು ಲೋಕವನ್ನ ಮತ್ತಷ್ಟು ಬೆಳಗುವಂತೆ ಮಾಡಿದವಳಾದ್ರಿಂದಾಗಿ ವೃತ್ತಿ ಪ್ರಕಾಶ ಅನ್ನುವ ಶಬ್ದದಿಂದ ಲಕ್ಷ್ಮಿಯ ಇನ್ನೊಂದು ಸಾಮರ್ಥ್ಯ ನಮಗಿಲ್ಲಿ ಪರಿಚಯ ಆಗುತ್ತೆ. ವೃತ್ತಿ ಅಂದ್ರೆ ಇನ್ನೊಂದು ಸ್ವರೂಪಭೂತವಾದ ಜ್ಞಾನ ಒಂದಿದೆ. ವಸ್ತುವನ್ನು ನೋಡಿದಾಗ ಇದು ವಸ್ತು ಅಂತ ಗೊತ್ತಾಗುತ್ತಲ್ಲ, ಅದಕ್ಕೆ ವೃತ್ತಿ ಜ್ಞಾನ ಅಂತ ಕರೀತಾರೆ. ವೃತ್ತಿ ಪ್ರಕಾಶ ಅಂತಂದ್ರೆ ಪ್ರತಿಯೊಂದು ವಸ್ತುವಿನಿಂದ ಒಂದು, ಇದು ಆನೆ, ಇದು ಬೆಕ್ಕು, ಇದು ಮರ, ಇದು ತಂದೆ, ಇದು ಮಕ್ಕಳು, ಇದು ಎಲೆ, ಇದು ಪುಸ್ತಕ ಅಂತೆಲ್ಲ ಏನು ಅರಿವು ಬರುತ್ತೆ, ಈ ಅರಿವನ್ನ ಕೊಡ್ಲಿಕ್ಕೆ ಬೇಕಾದಂತಹ ಜೀವಶಕ್ತಿಯು ಕೂಡ ಅವಳೇ ವೃತ್ತಿ ಪ್ರಕಾಶ. ಅದರಿಂದ ವೃತ್ತಿ ಅಂತಂದ್ರೆ ವಸ್ತು ಇರುವುದನ್ನ ಇರುವಂತೆ ತಿಳಿದುಕೊಳ್ಳಿಕ್ಕೆ ಆಗುವಂತಹ ಶಕ್ತಿ. ಅದರ ಪ್ರಕಾಶ ಅಂದ್ರೆ ಜ್ಞಾನ. ವೃತ್ತಿ ಪ್ರಕಾಶ, ವಸ್ತುವಿನ ಯಥಾಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ನಮಗೆ ಬೆಳಕನ್ನ ತುಂಬುವವಳು ಅವಳೇ. ಆದ್ರಿಂದಾಗಿ ಅಂತರಂಗದ ಜ್ಞಾನ ಒಂದಾಯ್ತು. ಪ್ರಕಾಶ ಅಂದ್ರೆ ಅಂತರಂಗದ ಜ್ಞಾನ ಅಂತ ಇಟ್ಟುಕೊಂಡ್ರೆ ಅದನ್ನು ಕೊಡುವವಳು, ಜೀವಸ್ವರೂಪಕ್ಕೆ ಬೇಕಾದ ಜ್ಞಾನವನ್ನು ತುಂಬುವವಳು. ವೃತ್ತಿ ಪ್ರಕಾಶ ಅಂದ್ರೆ ಈ ಶರೀರ ಇದ್ದಾಗ ಇಂದ್ರಿಯಗಳಿಂದ ಬರುವಂತಹ ನಾಲೆಜ್ ಏನಿದೆ, ಏನೇ ನಾಲೆಜ್ ಬಂದ್ರೆ ಅದು ಹೊಸ್ತು ಯಾವುದು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಒಳಗೆ ಇದ್ದದ್ದೇ ಅವನಿಗೆ ಉಪಯೋಗಕ್ಕೆ ಬರುದು. ಕೆಲವೊಂದ್ ಸರ್ತಿ ಅವನ ಜೀವಕ್ಕೆ ಸಂಬಂಧ ಪಡದೇ ಇದ್ದದನ್ನು ತಿಳ್ಕೊಂಡ್ರು ಅವನಿಗೆ ಅದನ್ನು ಎಲ್ಲೂ ಬಳಸ್ಕೊಳ್ಳಿಕ್ಕಾಗ್ಲಿ ಅಥವಾ ಅದರಿಂದ ವಿಶೇಷ ಲಾಭ ಆಗಲಿ ಅಥವಾ ಅದರಿಂದ ಅವನಿಗೆ ಸೌಖ್ಯ ಆಗ್ಲಿ, ಇದು ತುಂಬಾ ಚೆನ್ನಾಗಿದೆ ಅಂತ ಅನಿಸಿ ಅದರಲ್ಲಿ ಮತ್ತೆ ಆಳವಾಗಿ ತೊಡಗುವುದಾಗ್ಲಿ ಸಾಧ್ಯ ಆಗುದಿಲ್ಲ. ಹಾಗೆ ತೊಡಗುವುದಕ್ಕೆ ಸಾಧ್ಯವಾಗುವುದಿದ್ರೆ ಅದು ಅವಳ ಅನುಗ್ರಹ ಇದ್ರೆ ಮಾತ್ರ. ಹಾಗೆ ಜೀವದ ಸ್ವಭಾವಕ್ಕೆ ಅನುಗುಣವಾದಂತಹ ಜ್ಞಾನವನ್ನ ಹೊರಗಿನ ವೃತ್ತಿಯ ಜ್ಞಾನದಿಂದಲೂ ಸಿಗುವಂತೆ ಮಾಡಿ, ಅದು ಒಳಗೆ ಇದ್ದ ಜ್ಞಾನವನ್ನೇ ಆ ವೃತ್ತಿಯಿಂದಲೂ ಪ್ರಕಾಶಿಸುವಂತೆ ಮಾಡುವ ಅಸಾಧಾರಣವಾದ ಗುಣವಂತಿಕೆ ಅದು ಲಕ್ಷ್ಮಿಯದ್ದಾದ್ರಿಂದಾಗಿ ವೃತ್ತಿ ಪ್ರಕಾಶ. ಇಷ್ಟು ಈ ಶಬ್ದಗಳಿಂದ ನಾವು ಅನುಸಂಧಾನ ಮಾಡಬಹುದಾದದ್ದು ಅಂತ ಹೇಳೋಣ. ಇನ್ನು ಮುಂದೆ ನಿಯಮ ಆವೃತ್ತಿ ಬಂಧ ಮೋಕ್ಷಾಹ ಅಂತ ಇನ್ನು ನಾಲ್ಕು ವಿಶೇಷವಾದ ಗುಣಗಳನ್ನು ಅವಳು ನಡೆಸ್ತಾಳೆ ಅನ್ನೋದನ್ನು ಹೇಳ್ತಾರೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.